ಕೇಂದ್ರ ಕೃಷಿ, ರೈತ ಕಲ್ಯಾಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಇಂದು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ IIHRಗೆ ಭೇಟಿ ನೀಡಿದರು. ಈ ವೇಳೆ ಸಚಿವರು ಸಂಸ್ಥೆಯ ವತಿಯಿಂದ ಅಭಿವೃದ್ಧಿಪಡಿಸಲಾಗಿರುವ ಅರ್ಕ ಉದಯ್ ಮಾವು, ಅರ್ಕ ಪರಿಮಳ ಗುಲಾಬಿ, ಸರಳ ಬೀಜರಹಿತ ದ್ರಾಕ್ಷಿ, ಸೀತಾಫಲ, ಹಲಸು ಮತ್ತು ಪೇರಲದ ಸುಧಾರಿತ ಪ್ರಭೇದಗಳನ್ನು ವೀಕ್ಷಿಸಿದರು. ಡ್ರ್ಯಾಗನ್ ಹಣ್ಣಿನ ಹೂ ಬಿಡುವ ತಂತ್ರ, ಅಂತರ ಬೆಳೆ ತಂತ್ರಗಳ ಮೂಲಕ ವಿವಿಧ ಹಣ್ಣುಗಳು ಮತ್ತು ತರಕಾರಿಗಳ ಕೃಷಿ ಪದ್ಧತಿಯನ್ನು ಪರಿಶೀಲಿಸಿದರು. ಹೊಸ ಪ್ರಭೇದಗಳನ್ನು ಸಂಶೋಧಿಸಿರುವ ವಿಜ್ಞಾನಿಗಳನ್ನು ಅಭಿನಂದಿಸಿದರು.
खरीदा तो हमको खरीदने के लिए पैसे देने पड़े, तो आपको फंडिंग।
ಇದೇ ವೇಳೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಮತ್ತು ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ವಿಜ್ಞಾನಿಗಳು ತಾವು ಅಭಿವೃದ್ಧಿಪಡಿಸಿರುವ ಹೊಸ ತಳಿಗಳು ಮತ್ತು ಅವುಗಳ ಸಚಿವರಿಗೆ
दूसरे हमारे किसानों की एक बड़ी समस्या सेल्फ लाइफ है।
ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಸಣ್ಣ ರೈತರ ಆದಾಯ ಹೆಚ್ಚಾಗಲು ತೋಟಗಾರಿಕೆ, ಪಶುಪಾಲನೆಯನ್ನು ಒಳಗೊಂಡ ಸಮಗ್ರ ಕೃಷಿ ಪದ್ಧತಿ ಅಗತ್ಯವಿದೆ.
जैसे मैंने बताया आपको पहले कि टमाटर की शेल्फ लाइफ बढ़ाने की प्रधानमंत्री
ಭಾರತ ಹೂವು, ಹಣ್ಣು, ತರಕಾರಿ ಉತ್ಪನ್ನಗಳಲ್ಲಿ ಸಂಪೂರ್ಣ ಸ್ವಾವಲಂಬನೆ ಸಾಧಿಸುವ ಮೂಲಕ ಆಮದನ್ನು ಸ್ಥಗಿತಗೊಳಿಸುವ ಧ್ಯೇಯ ಹೊಂದಿದೆ. ಕೃಷಿ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ವಿಕ್ರಯಗೊಳ್ಳುವವರೆಗೆ ಅವುಗಳ ಸಂರಕ್ಷಿತ ಅವಧಿಯನ್ನು ವಿಸ್ತರಿಸುವ ಸಂಶೋಧನೆಗಳು ಮತ್ತಷ್ಟು ಹೆಚ್ಚಾಗಬೇಕು. ಮೌಲ್ಯವರ್ಧಿತ ಹಾಗೂ ರಫ್ತು ಉತ್ತೇಜಿತ ಚಟುವಟಿಕೆಗಳಿಗೆ ಆದ್ಯತೆ ನೀಡಬೇಕು ಎಂದು ಸಲಹೆ ನೀಡಿದರು.
वो बताई कि हम ऐसी वैरायटी, केवल टेबल वैरायटी जैसे टमाटर के संदर्भ में बात कर रहा हूं, ऐसी वैरायटी बनाए जिसको हम ड्राई करके मसाले बना सकते हैं, ड्राई टमाटर का उपयोग कर सकते हैं, तो उसके लिए ज्यादा उपयोगी होगा। आत्मनिर्भर भारत के लिए हम आत्मनिर्भर बनाए सब्जियों में और फलों में।